Koo Koo TV.
ಚೆನ್ನೈನ ಒಂದು ಹಳೆಯ ಇಲಾಖೆಯಲ್ಲಿ ಒಂದು ಸಣ್ಣ ಊರಿತ್ತು, ಕೊಕ್ಕೂರ್ ಮುತ್ತೆ ಲೇನ್ ಅಂತ. ಅಲ್ಲಿ ಒಂದು ಹಳೆಯ ಪುಟ್ಟ ಹೋಟೆಲ್ ಇತ್ತು. ಅರ್ಧ ಹೊಡೆದೋಗಿತ್ತು, ಅರ್ಧ ಸುಟ್ಟೋಗಿತ್ತು. ಅದ್ರ ಹೆಸರು ರಾಜುವಿನ ಮಸ್ತ್ ದೋಸೆ ವಡ. ಆ ಹೋಟೆಲ್ನ ಓನರ್ ಹಠಮಾರಿ, ತುಂಬಾ ಕನಸನ್ನ ಹೊತ್ತಿದ್ದಂತಹ ಮುದ್ದಾದ ಹುಡುಗಿ ರಾಜು. ರಾಜುನ ಕನಸು ಏನಾಗಿತ್ತಪ್ಪ ಅಂದ್ರೆ, ಇಡೀ ಭಾರತದಲ್ಲೇ ಅವಳ ಹೋಟೆಲ್ ಹೆಸರು ಮಾಡ್ಬೇಕು ಅಂತ. ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು ಆಹಾ.
ರಜ್ಜೋ, ರಜ್ಜೋ,
ಅಯ್ಯೋ ಸಾರಿ ಅಪ್ಪ, ನಾನು ನಿಮ್ಗೋಸ್ಕರ ಬಿಸಿ ಬಿಸಿ ದೋಸೆ ಮಾಡ್ತಾ ಇದ್ದೆ.
ಯಾವ ದೋಸೆ ಮಾಡ್ತಿದ್ಯಾ? ಅದು ನೀನಾ? ಇದು ಇದು ದೋಸೆ ಅಂತಾರಾ? ಅಲ್ಲ, ಇದು ಚಟ್ನಿನಾ ಅಥವಾ ಚಾಕ್ಲೇಟ್ ಸಿರಪ್ಪಾ? ಇದಕ್ಕೆ ಕಾಯಿ ಕಾಯಿ ಹಾಕ್ಬೇಕಾಗುತ್ತೆ.
ಅಯ್ಯೋ ಅಪ್ಪ, ಇದು ನನ್ನ ಎಕ್ಸ್ಪೆರಿಮೆಂಟ್ ಅಲ್ವಾ?
ಚುಪ್, ಯಾವುದೇ ಎಕ್ಸ್ಪೆರಿಮೆಂಟು ಬೇಡ, ಮತ್ ದೋಸೆ ಹಾಕೋದು ಬೇಡ. ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ, ಹೆಣ್ಮಕ್ಳು ಈ ರೀತಿ ಕೆಲಸ ಮಾಡೋದು ನನಗೆ ಇಷ್ಟ ಇಲ್ಲ ಅಂತ. ನೀನ್ ನಡಿ, ಮನೆಗೆ ನಡಿ, ಮನೆಗೆ ಹೋಗಿ ಮನೆ ಕೆಲಸ ನೋಡ್ಕೋ. ಮದ್ವೆ ಆದ್ಮೇಲೆ ಅದೇ ಉಪಯೋಗಕ್ಕೆ ಬರೋದು, ಈ ದೋಸೆ ಸೆಂಟರ್ ನಡ್ಸೋದಲ್ಲ. ಹೋಗ್ತಾ ಇರೋ.
ಅಯ್ಯೋ ಅಪ್ಪ. ರಾಜು ಇಡೀ ಭಾರತದಲ್ಲೇ ಅವಳ ದೋಸೆ ಸೆಂಟರ್ನ ಓಪನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ಲು. ಆದ್ರೆ ಅವರಪ್ಪ ಅದನ್ನೆಲ್ಲ ಬಿಟ್ಟು ಮನೆ ಕೆಲ್ಸ ನೋಡ್ಕೋ ಅಂತ ಹೇಳ್ತಾ ಇದ್ರು. ಅವರಪ್ಪನ್ಗಿದ್ದ ಮೂಢನಂಬಿಕೆಗಳ ಕಾರಣದಿಂದಾಗಿ ಅವಳು ಮುಂದೆ ಹೋಗೋಕೆ ಆಗ್ತಿರ್ಲಿಲ್ಲ. ಈಗ ದೇವ್ರೇ ಅವಳನ್ನ ಅವಳ ಕಷ್ಟದಿಂದ ಹೊರಗ್ ತರಬೇಕಾಗಿದೆ. ಅಯ್ಯೋ ಸ್ವಾಮಿ, ನಿಂಗೆ ಗೊತ್ತಿದೆ ಅಲ್ವಾ ನನ್ ದೋಸೆನ ನನ್ನ ಇಡೀ ಭಾರತದಲ್ಲೇ ಫೇಮಸ್ ಮಾಡ್ಬೇಕು ಅಂತ. ಮತ್ತೆ ಅಪ್ಪಂಗೆ ಯಾಕೆ ಇದು ಅರ್ಥನೇ ಆಗ್ತಿಲ್ಲ? ದೇವ್ರೇ, ನಂಗೆ ಮನೆ ಕೆಲಸ ಮಾಡೋಕ್ ಸ್ವಲ್ಪನೂ ಇಷ್ಟನೇ ಇಲ್ಲ. ನಾನು ಹೊಸ ಹೊಸ ದೋಸೆ ಮಾಡ್ಬೇಕು, ಅದಕ್ಕೆ ನಾನು ನಿಮ್ಮನ್ನ ಬೇಡ್ಕೋತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ನಂಗೆ ಸಹಾಯ ಮಾಡು. ರಾಜುಗೆ ಇದೊಂದೇ ಆಸೆ ಇತ್ತು. ಈ ಆಸೆನ ಅವಳು ಯಾವುದೇ ಕಾರಣಕ್ಕೂ ಬಿಟ್ಕೊಡ್ತಾ ಇರ್ಲಿಲ್ಲ. ಅಪ್ಪನ ಖುಷಿಗೋಸ್ಕರ ಓದೋಕ್ಕೂ ರೆಡಿ ಇದ್ಲು, ಮತ್ತೆ ಅವಳ ದೋಸೆ ಅಂಗಡಿನ ಕೂಡ ನಿಧಾನವಾಗಿ ನಡೆಸ್ತಾ ಇದ್ಲು. ಲಾ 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 ಲಾ. ಅಯ್ಯೋ ದೇವ್ರೆ, ಈ ಮಳೆ ಎಲ್ಲಿಂದ ಬರ್ತಿದೆ? ಇಲ್ಲಿವರೆಗೂ ಮಳೆ ಸೂಚನೆನೇ ಇರ್ತಿರ್ಲಿಲ್ಲ. ಇದ್ದಕ್ಕಿದ್ದಾಗೆ ಬಂದ ಮಳೆಯಿಂದ ರಾಜು ಖುಷಿ ಪಡ್ತಾ ಇದ್ಲು. ಆಗ ಅವಳು ನೋಡ್ತಾಳೆ, ಮಳೆಯಲ್ಲಿ ಯಾರೋ ಒಬ್ಬ ವ್ಯಕ್ತಿ ನೆಂದು ಹೋಗ್ತಾ ಇದ್ದ. ಕೇಳಿ, ಇಲ್ಲಿ ಕೇಳಿ, ಮಳೇಲಿ ಯಾಕೆ ನಿಂತ್ಕೊಂಡ್ ನೆನೀತಾ ಇದ್ದೀರಾ? ಇಲ್ಲಿ ಬನ್ನಿ ಬನ್ನಿ. ಆ ವ್ಯಕ್ತಿ ಓಡ್ತಾ ಓಡ್ತಾ ರಾಜು ಹೋಟೆಲ್ ಹತ್ರ ಬಂದ.
ಅಚ್ಚಿ ಅಚ್ಚಿ,
ಅಯ್ಯೋ, ನಿಮ್ಗೆ ಶೀತ ಆಗಿರ್ಬೇಕು.
ಹೌದು, ಈ ಕೋಲ್ಡು ತುಂಬಾನೇ ಆಗೋಗಿದೆ.
ಹಾ, ಪರವಾಗಿಲ್ಲ ಬಿಡಿ, ನಾನು ನಿಮ್ಗೆ ಬಿಸಿ ಬಿಸಿ ಚಹಾ ಮಾಡ್ಕೊಡ್ತೀನಿ. ಮತ್ತೆ ನೀವ್ಯಾರು, ಎಲ್ಲಿಂದ ಬಂದಿದ್ದೀರಾ?
ಅದು ನಾನು ಸುತ್ತಾಡೋಕ್ಕೆ ಅಂತ ಬಂದಿದ್ದೆ, ಒಬ್ಬನೇ ಸೋಲೋ ಟ್ರಿಪ್ ಮಾಡೋಕ್ಕೆ ಅಂತ. ಆದರೆ ಈ ಹಾಳಾದ ಮಳೆ ನನ್ನ ಟ್ರಿಪ್ನೆಲ್ಲ ಹಾಳು ಮಾಡಿಬಿಡ್ತು. ಈಗ ಸುತ್ತಾಡೋಕ್ಕಂತೂ ಆಗಲ್ಲ. ಆದರೂ ಪರವಾಗಿಲ್ಲ, ಅಟ್ಲೀಸ್ಟ್ ಇರೋಕ್ಕಾದ್ರೂ ಜಾಗ ಸಿಕ್ತಲ್ಲ, ಅಷ್ಟು ಸಾಕು.
ಅಯ್ಯೋ, ಇರಕ್ ಮಾತ್ರ ಅಲ್ಲ, ನೀವು ತಿನ್ಲೂಬಹುದು ಇಲ್ಲಿ. ಎಲ್ಲಿ ತಗೊಳ್ಳಿ ಬಿಸಿ ಬಿಸಿ ಚಹಾ ಮತ್ತೆ ದೋಸೆ. ಅರೆ, ಏನ್ ನೋಡ್ತಾ ಇದ್ದೀರಾ? ತಿನ್ನಿ ಅಲ್ಲ.
ಅಲ್ಲ, ಇದು ನಿಜವಾಗ್ಲೂ ದೋಸೆನಾ?
ಹಾ, ಯಾಕೆ, ಏನಾದ್ರೂ ಕನ್ಫ್ಯೂಷನ್ ಇದ್ಯಾ? ರಾಜೋಗಂತೂ ಆ ದೋಸೆ ಮೇಲೆ ತುಂಬಾನೇ ನಂಬಿಕೆ ಇತ್ತು ಮತ್ತೆ ವಿಶ್ವಾಸನೂ ಇತ್ತು. ಆದ್ರೆ ಆ ಬಂದಂತ ವ್ಯಕ್ತಿ ಆ ದೋಸೆನ ಹೇಗ್ ನೋಡ್ತಾ ಇದ್ದಂದ್ರೆ ಅದನ್ನ ತಿನ್ಬೇಕೋ ಬೇಡ್ವೋ ಅಂತ.
ಆ ರಜ್ಜೋರೇ, ಇದು ನೀವು ನನಗೆ ಕೊಟ್ಟಿದ್ದು ಏನು?
ಅಯ್ಯೋ, ನೀವ್ ಏನ್ ಪ್ರಶ್ನೆ ಕೇಳ್ತಿದ್ದೀರಾ? ದೋಸೆನೆ ಕೊಟ್ಟಿದ್ದು ನಾನು.
ಅಲ್ಲ, ನಾನು ಇದುವರೆಗೂ ಎಷ್ಟೊಂದು ಸಲ ದೋಸೆ ತಿಂದಿದ್ದೀನಿ, ಆದರೆ ಗೊತ್ತಾಗ್ತಿಲ್ಲ, ಇದನ್ನ ತಿನ್ನೋದಕ್ಕೆ ನನಗೆ ತುಂಬಾನೇ ಭಯ ಆಗ್ತಾ ಇದೆ. ಇದನ್ನ ತಿಂದ್ರೆ ಹೆಚ್ಚು ಕಮ್ಮಿ ಏನಾದರೂ?
ಏನ್ ಹೇಳಿದ್ರಿ ನೀವು?
ಇಲ್ಲ ಇಲ್ಲ, ತಿಂತೀನಿ, ಏನೂ ಇಲ್ಲ, ತಿಂತೀನಿ.
ರಾಜೋ ಮಾತನ್ನ ಕೇಳಿ ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಅವನ ಆ ದೋಸೆನ ತಿಂತಾನೆ. ಮತ್ತೆ ತಿಂದ ಕೂಡ್ಲೆ ಅವನಿಗೆ ಆಶ್ಚರ್ಯ ಆಗುತ್ತೆ.
ಅಯ್ಯೋ, ಇದೇನಿದು? ಈ ದೋಸೆ ಅಂತೂ
ಈ ದೋಸೆ ಅಂತೂ ಏನು?
ಅದ್ಭುತವಾಗಿದೆ.
ಏನು ನಿಜವಾಗ್ಲೂನಾ?
ಹಾ, ಈ ದೋಸೆ, ಇದ್ರ ಬಗ್ಗೆ ಏನಂತ ಹೇಳಲಿ, ನಾನು ಇಂಥ ರುಚಿನ ಯಾವತ್ತೂ ನೋಡೇ ಇರ್ಲಿಲ್ಲ. ಹೇಗನ್ನಿಸ್ತಾ ಇದೆ ಅಂದ್ರೆ, ಯಾರು ಈ ದೋಸೆನ ಮಾಡಿದ್ರು ಅವ್ರ ಕೈಗೆ ಶೇಖರಣೆ ಮಾಡ್ಬೇಕು ಅಂತ.
ಹೌದಾ? ತಗೊಳ್ಳಿ, ಸೆಕೆಂಡ್ ಮಾಡಿ.
ಏನು?
ಅಯ್ಯೋ, ನೀವೇ ತಾನೇ ಹೇಳಿದ್ದು ಯಾರಿದನ್ನ ಮಾಡಿದ್ರೋ ಅವ್ರಿಗೆ ಶೇಕೆಂಡ್ ಮಾಡ್ತೀನಿ ಅಂತ. ರಾಜುವಿನ ಈ ಸ್ವಭಾವ ನೋಡಿ ಆ ವ್ಯಕ್ತಿ ಸ್ತಬ್ಧನಾಗ್ತಾನೆ.
ಅಲ್ಲ, ನೀವು ಇಷ್ಟೊಂದು ಟ್ಯಾಲೆಂಟ್ ಇದ್ದೀರಾ ಅಂದಮೇಲೆ ಯಾಕಿದ್ನ ನೀವು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಲಿ ಹಾಕ್ಬಾರ್ದು?
ಅಯ್ಯೋ, ಸೋಷಿಯಲ್ ಮೀಡಿಯಾನಾ? ಹಂಗಿದ್ರೆ ನಾನು ಫೇಮಸ್ ಆಗ್ತೀನಲ್ವಾ?
ಹಾ, ಖಂಡಿತವಾಗ್ಲು. ನೀವು ಮಾಡಿರೋಂಥ ಈ ದೋಸೆ ಇದೆಯಲ್ಲ, ಇದು ಪಕ್ಕ ಫೇಮಸ್ ಆಗ್ಲೇಬೇಕು.
ರಾಜ್ನ ಮಾತನ್ನ ಕೇಳಿ ರಾಜು ಅಂತೂ ಆಕಾಶದಲ್ಲಿ ತೇಲಾಡ್ತಿರ್ತಾಳೆ. ಅವಳು ರಾಜ್ ಮೊಬೈಲ್ನಲ್ಲಿ ಅವಳ ದೋಸೆ ಹೋಟೆಲ್ ಬಗ್ಗೆ ವಿಡಿಯೋ ಮಾಡಕ್ ಶುರು ಮಾಡಿದ್ರು. ಅಯ್ಯೋ ಸ್ವಾಮಿ, ನಿಮ್ಮೆಲ್ರಿಗೂ ಸ್ವಾಗತ ಕೆಂಪು ಮೆಣಸಿನ ಚಾಕ್ಲೇಟ್ ದೋಸೆ ರೆಸಿಪಿಗೆ. ಸ್ವಾಗತ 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 ಗೈಸ್.
ರಜೋವ್ರೆ, ಸಾಕು ಸಾಕು, ಇಷ್ಟೊಂದು ಸ್ವಾಗತ ಮಾಡಬೇಡಿ, ನಾವು ರೆಸಿಪಿ ಮೇಲೆ ಗಮನ ಕೊಡಬೇಕು.
ಓಕೆ ಗೆಳೆಯರೆ, ನಾವೀಗ ತಗೊಳ್ಳೋಣ ದೋಸೆಯ ಸಂಪಣ. ಮತ್ತಿದ್ರಲ್ಲಿ ಹಾಕೋಣ ಕರ್ಗಿರುವಂತ ಡಾರ್ಕ್ ಚಾಕ್ಲೇಟ್. ಮತ್ತಿದನ್ನ ಚೆನ್ನಾಗಿ ಮಿಕ್ಸ್ ಮಾಡಿ ತವಾ ಮೇಲೆ ಹಾಕೋಣ. ರಾಜು ತುಂಬಾ ಜೋಶಾಗಿ ಅವಳ ದೋಸೆನ ಪ್ರಿಪೇರ್ ಮಾಡ್ತಿದ್ಲು. ಅವಳು ಇದುವರೆಗೂ ಯಾವತ್ತೂ ಇಷ್ಟು ಆತ್ಮವಿಶ್ವಾಸ ಮತ್ತೆ ಖುಷಿಯಲ್ಲಿರ್ಲಿಲ್ಲ.
ಅಯ್ಯೋ ಸ್ವಾಮಿ, ನಮ್ಮ ಕೆಂಪು ಮೆಣಸಿನ ಚಾಕ್ಲೇಟ್ ದೋಸೆ ತಯಾರಾಗಿದೆ. ಮತ್ತೆ ಮೇಲೆ ಹಾಕೋಣ ಕ್ರಶ್ ಆಗಿರೋ ರೆಡ್ ಚಿಲ್ಲಿ ಮತ್ತೆ ಬಾದಾಮ್, ಮತ್ತೆ ಕಾಯಿ ಚಟ್ನಿಗೆ ಚಾಕ್ಲೇಟ್ ಹಾಕಿ ಸರ್ವ್ ಮಾಡೋಣ. ಸೊ ಗಾಯ್ಸ್, ಕೆಂಪು ಮೆಣಸಿನ ಚಾಕ್ಲೇಟ್ ದೋಸೆ ತಗೊಳ್ಳಿ, ಇಲ್ಲಿದೆ ಅದು. ಬನ್ನಿ ಬೇಗ ತಿನ್ನಿ.
ವಾ ವಾ, ಎಂತ ಅದ್ಭುತ ರಜಾ ಅವರೇ! ನೀವಂತೂ ರೆಸಿಪಿನ ತುಂಬಾ ಚೆನ್ನಾಗಿ ತೋರಿಸ್ತಾ ಇದ್ದೀರಾ, ಮತ್ತೆ ವಿಡಿಯೋ ಕೂಡ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ನೋಡ್ತಾ ಇರಿ, ಈ ವಿಡಿಯೋ ನಿಮ್ನ ವರ್ಲ್ಡ್ ಫೇಮಸ್ ಮಾಡೇ ಮಾಡುತ್ತೆ.
ಅಯ್ಯೋ ನಿಜವಾಗ್ಲೂನಾ?
ಖಂಡಿತ. ರಜ್ಜು.
ಅಯ್ಯೋ ಅಪ್ಪ, ನೀವಿಲ್ಲಿ?
ಹಾ, ನಾನಿಲ್ಲಿ. ಆದ್ರೆ ಇಲ್ಲಿ ಏನಾಗ್ತಾ ಇದೆ? ಅದು ಈ ಹುಡ್ಗನ್ ಜೊತೆ.
ಇಲ್ಲ ಅಪ್ಪ, ಹಂಗೇನಿಲ್ಲ. ಇವ್ರು ನಂಗೆ ಸಹಾಯ ಮಾಡ್ತಿದ್ರು ನನ್ನ ಕೆಂಪು ಮೆಣಸಿನ ಚಾಕ್ಲೇಟ್ ದೋಸೆ ರೆಸಿಪಿ ವಿಡಿಯೋ ಮಾಡೋಕ್ಕೆ.
ಏನು, ಕೆಂಪು ಮೆಣಸಿನ್ಕಾಯ ಚಾಕ್ಲೇಟ್ ದೋಸೆನಾ? ರಜ್ಜೋ, ನಾನು ನಿನಗೆ ಎಷ್ಟಂತ ಹೇಳಿ, ನನಗಿದೆಲ್ಲ ಇಷ್ಟ ಇಲ್ಲ ಅಂತ ಎಷ್ಟು ಸಲ ಹೇಳ್ಬೇಕು ನಿನಗೆ? ನಡಿ ನನ್ನ ಜೊತೆಗೆ ಮನೆಗೆ ನಡಿ.
ಅವಳಿಗೆ ಯಾವ್ದ್ರ ಬಗ್ಗೆ ಭಯ ಇತ್ತೋ ಅದೇ ನಡೆದೋಯ್ತು. ರಾಜುನ ತಂದೆಗೆ ಎಲ್ಲ ಗೊತ್ತಾಯ್ತು. ಮತ್ತವರು ಕೋಪದಿಂದ ರಾಜುನ ಕೋಣೆಯಲ್ಲಿ ಕೂಡ್ ಹಾಕ್ಬಿಟ್ರು. ಪಾಪ ರಾಜುಗೆ ಏನು ಮಾಡೋಕ್ಕಾಗ್ಲಿಲ್ಲ. ಅಷ್ಟಕ್ಕೂ ನಂಗೆ ಯಾಕೀಗಾಗ್ತಿದೆ? ನನ್ ಕನ್ಸ್ ಕಾಣೋದೇ ತಪ್ಪಾ? ಅಪ್ಪನ ಆ ಕಠೋರ ವರ್ತನೆಯಿಂದ ರಾಜುಗೆ ತುಂಬಾನೇ ಬೇಜಾರಾಗುತ್ತೆ. ಅವಳಿಗೇನೂ ಅರ್ಥ ಆಗ್ತಿರ್ಲಿಲ್ಲ. ಮತ್ತವಳು ಯೋಚನೆ ಮಾಡ್ತಿದ್ಲು, ರಾಜು ಆ ವಿಡಿಯೋನ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡದ್ನಾ ಇಲ್ವಾ ಅಂತ. ಈಗ ಅವಳು ಮನೆ ಕೆಲ್ಸದಲ್ಲಿ ತೊಡಗಿಸ್ಕೊಂಡಿದ್ಲು. ಅಪ್ಪ, ಚಹಾ.
ನನಗನ್ನಿಸ್ತಾ ಇದೆ ಈ ದೋಸೆ ಸೆಂಟರ್ ಎಲ್ಲ ಮತ್ತೆ ನಿನ್ನ ಹುಚ್ಚತನ ಎಲ್ಲ ನಿನ್ ತಲೆಯಿಂದ ತೆಗ್ದಾಕಿದ್ಯಾ ಅಂತ.
ಆಯ್ತಪ್ಪ. ಪಾಪ ರಜ್ಜು ಮುಖಾನ ಊದಿಸ್ಕೊಂಡು ಮನೆ ಒಳಗೆ ಹೋದ್ಲು. ಆಗ ಅಲ್ಲಿಗೆ ದೂರದಿಂದ ರಾಜು ಓಡ್ಕೊಂಡು ಬಂದ.
ರಜ್ಜೋ, ರಜ್ಜೋ, ರಜ್ಜೋ ಅವರೇ, ಈ ಹುಡುಗ ಇಲ್ಲಿ ಏನ್ ಮಾಡ್ತಾ ಇದ್ದಾನೆ?
ಅಯ್ಯೋ, ನಂಗೂ ಏನು ಗೊತ್ತಿಲ್ಲ ಅಪ್ಪ.
ರಜ್ಜೋ ಅವರೇ, ನೀವೆಲ್ಲೋಗಿದ್ರಿ? ಇಷ್ಟು ದಿವಸ ದೋಸೆ ಸೆಂಟರ್ನ ಓಪನ್ ಮಾಡೇ ಇರ್ಲಿಲ್ಲ. ನಾನು ನಿಮ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೆ. ಈ ಹುಡುಗ ಇಲ್ಲಿಗೆ ಯಾಕೆ ಬಂದಿರೋದು? ಹೋಗ್ತಾ ಇರು ಇಲ್ಲಿಂದ, ಹೋಗೋ, ಹೊರಟೋಗು ಇಲ್ಲಿಂದ. ಇಲ್ಲ, ನಾನು ಇಲ್ಲಿಂದ ಹೋಗೋದಿಲ್ಲ. ರಜಾ ಅವರೇ, ನಿಮ್ಗೆ ಗೊತ್ತಾ, ನಿಮ್ಮ ವಿಡಿಯೋನ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ನಲ್ಲ, ಅದನ್ನ ಎಷ್ಟೊಂದ್ ಜನ ನೋಡಿದಾರೆ ಗೊತ್ತಾ ನಿಮ್ಗೆ? ಅಷ್ಟೇ ಅಲ್ಲ, ಅದಕ್ಕೆ ಎಷ್ಟೊಂದು ಕಾಮೆಂಟ್ಸ್ ಕೂಡ ಬಂದಿದೆ.
ಅಯ್ಯೋ ನಿಜವಾಗ್ಲೂನಾ?
ಹಾ, ಅದ್ರಲ್ಲೇನು ನೋಡು, ನನಗಿದೆಲ್ಲ ಕೇಳಕ್ಕೆ ಇಷ್ಟ ಇಲ್ಲಪ್ಪ, ನೀನ್ ಇಲ್ಲಿಂದ ಹೋಗ್ತಾ ಇರೋ. ನಾನು ಹೇಳ್ದೆ ತಾನೆ ನಾನು ಹೋಗಲ್ಲ ಅಂತ. ರಜಾ ಅವರೇ, ನಿಮ್ ಕನ್ಸಾಗಿತ್ತು ನಿಮ್ಮ ಒಂದು ದೋಸೆ ಸೆಂಟರು ಇಡೀ ಇಂಡಿಯಾಲೇ ಫೇಮಸ್ ಆಗ್ಬೇಕು ಅಂತ. ಮತ್ ನೋಡಿ, ನಿಮ್ ಕನ್ಸೀಗ ನನ್ಸಾಗ್ತಾ ಇದೆ. ಬೆಂಗಳೂರಿನ ಒಂದು ದೊಡ್ಡ ಹೋಟೆಲಿಂದ ನಿಮ್ಗೆ ಇನ್ವೈಟ್ ಬಂದಿದೆ. ಅವ್ರು ನಿಮ್ಮ ದೋಸೆನ ಅವ್ರ ಹೋಟೆಲ್ನಲ್ಲಿ ಮೆನು ಆಗಿ ಇಟ್ಕೋತಾರಂತೆ. ಏನೋ ನಿಜನಾ? ಹಾ, ಇವಾಗ ಅವ್ರನ್ನ ತಡೆಯಕ್ ಹೋಗ್ಬೇಡಿ. ರಾಜು ಅವರು ತುಂಬಾ ಪ್ರತಿಭಾವಂತರು, ಅವ್ರನ್ನ ಮುಂದೆ ಬೆಳೆಯೋದಕ್ ಬಿಡಿ.
ರಾಜ್ನ ಮಾತನ್ನ ಕೇಳಿ ರಾಜು ಅಪ್ಪನ ಮನಸ್ಸು ಕರ್ಗೋಯ್ತು. ಅವಾಗ ಅವರಿಗೆ ಅನ್ಸ್ತು, ರಾಜುನ ಮನೇಲಿ ಕಟ್ಟಾಕಿರೋದು ಒಳ್ಳೇದಲ್ಲ ಅಂತ. ಹಾಗೇನೆ ಅವಳ ಕನಸಿಗೆ ಸಹಾಯ ಮಾಡೋದು ಸರಿ ಅಂತ ಅವ್ರಿಗನ್ನಿಸ್ತು. ಆಗ ಅವಳ ಜೀವನ ಸಾರ್ಥಕ ಆಗುತ್ತೆ ಅಂತ ಕೂಡ ಅವ್ರು ಅಂದ್ಕೊಂಡ್ರು.
ಸರಿ ರಜ್ಜು, ನೀನು ಬೆಂಗಳೂರಿಗೆ ಹೋಗು, ಇಲ್ಲಿ ನಾನು ಎಲ್ಲವನ್ನ ನೋಡ್ಕೋತೀನಿ.
ಅಯ್ಯೋ ಅಪ್ಪ, thank you.
Koo Koo TV.